ಪ್ರಧಾನಿ ಮೋದಿ ಅವರನ್ನ ಸ್ಟ್ರಾಂಗ್ ಪಿಎಂ ಎಂದು ಬಿಜೆಪಿಯವರು ಪ್ರೊಜೆಕ್ಟ್ ಮಾಡ್ತಾರೆ. At the same time Manmohan Singh ಅವರನ್ನ weak P M, accidental prime minister ಎಂದೆಲ್ಲ ಲೇವಡಿ ಮಾಡಲಾಗುತ್ತೆ. ಆದರೆ ವಾಸ್ತವ ಸಂಗತಿ ಏನು? ಭಾರತದ ಹಿತಾಸಕ್ತಿಗೋಸ್ಕರ ಅಮೆರಿಕದಂತಹ ದೈತ್ಯ ದೇಶವನ್ನ ಮುಲಾಜಿಲ್ಲದೆ ಮುಖಾಮುಖಿಯಾಗುವಲ್ಲಿ ಯಾರು ಗಟ್ಟಿಗರು ಅನ್ನೋದನ್ನ ಈ ಒಂದು ಉದಾಹರಣೆ ನಮ್ಮ ಮುಂದಿಡಲಿದೆ. ಎರಡು ಸಾವಿರದ ಹದಿಮೂರು ಡಿಸೆಂಬರ್ ನ್ಯೂಯಾರ್ಕ್ನಲ್ಲಿ ಭಾರತದ ಡೆಪ್ಯೂಟಿ ಕಾನ್ಸುಲ್ ಜನರಲ್ ಆಗಿದ್ದ ದೇವಯಾನಿ ಖೋಬ್ರಗಡೆ ಅವರನ್ನ ವೀಸಾ ವಂಚನೆಯಂತಹ ಸಣ್ಣ ನೆಪದಲ್ಲಿ ಅಮೆರಿಕ ಬಂಧಿಸಿತು. Vienna Convention on Consular Relations ಒಪ್ಪಂದವನ್ನ ಉಲ್ಲಂಘಿಸಿ ಒಬ್ಬ ಸಾಮಾನ್ಯ ಕೈದಿಯಂತೆ ಅವರ ಕೈಗೆ ಕೋಳ ಹಾಕಿದ ಅಮೆರಿಕ ಪೊಲೀಸರು ಭಯೋತ್ಪಾದಕರನ್ನ ತಪಾಸಣೆ ಮಾಡುವಂತೆ ಅವರ ಬಟ್ಟೆಗಳನ್ನ ಬಿಚ್ಚಿ ತಪಾಸಣೆ ಮಾಡಿದ್ರು ಮತ್ತು ಒಬ್ಬ ಸಾಮಾನ್ಯ ಡ್ರಗ್ಸ್ ಅಪರಾಧಿ ಇಟ್ಟಿದ್ದ ಸೆರೆಮನೆ ಕೋಣೆಯಲ್ಲಿ ಅವರನ್ನ ಇರಿಸಿದ್ರು. ಇದನ್ನ ಗಂಭೀರವಾಗಿ ಪರಿಗಣಿಸಿದ ಪ್ರಧಾನಿ ಮನಮೋಹನ್ ಸಿಂಗ್ ಅಮೆರಿಕದ ಮುಲಾಜುಗಳಿಗೆ ಬಗ್ಗದೆ ನವದೆಹಲಿಯ ಅಮೆರಿಕ ರಾಯಭಾರಿ ಕಚೇರಿಗೆ ನೀಡಲಾಗಿದ್ದ ಭದ್ರತೆಯನ್ನ ವಾಪಸ್ಸು ಪಡೆದು ತಿರುಗೇಟು ನೀಡಿದ್ರು. ಅಷ್ಟೇ ಅಲ್ಲ, ಅಮೆರಿಕ ರಾಯಭಾರಿ ನ್ಯಾನ್ಸಿ ಜೋ ಪೋವೆಲ್ ಅವರಿಗೆ ತನ್ನ ಪ್ರತಿಭಟನೆಯನ್ನ ಲಿಖಿತವಾಗಿ ದಾಖಲಿಸಿತು. ಅದೇ ಸಮಯದಲ್ಲಿ ಭಾರತಕ್ಕೆ ಭೇಟಿ ನೀಡಿದ್ದ ಅಮೆರಿಕದ ನಿಯೋಗವನ್ನ ಭೇಟಿ ಮಾಡಲು ಮನಮೋಹನ್ ಸಿಂಗ್ ಸರ್ಕಾರ ನಿರಾಕರಿಸಿ ವಾಪಸ್ಸು ಕಳುಹಿಸಿತ್ತು. ಅಮೆರಿಕದ ಒತ್ತಡದ ನಡುವೆಯೂ ದೇವಯಾನಿಯವರನ್ನ ವಾಪಸ್ ಭಾರತಕ್ಕೆ ಕರೆತರುವಲ್ಲಿ ಮನಮೋಹನ್ ಸಿಂಗ್ ಯಶಸ್ವಿಯಾಗಿದ್ರು. ಹೆಚ್ಚು ಮಾತನಾಡದೆ ಹೋದರೂ ಅಗತ್ಯ ಬಿದ್ದಾಗ ತನ್ನ ದಿಟ್ಟತೆಯನ್ನ ತೋರಿದ್ರು. ಆದ್ರೆ ಈಗ ಭಾರತ ಪಾಕಿಸ್ತಾನ ನಡುವೆ ಯುದ್ಧ ವಿರಾಮ ಮಾಡಿಸಿದ್ದೇ ನಾನು ಎಂದು ಡೊನಾಲ್ಡ್ ಟ್ರಂಪ್ ಮೂವತ್ತಕ್ಕೂ ಹೆಚ್ಚು ಬಾರಿ ಹೇಳಿದ್ರು. ಮೋದಿ ಅವರು ಮುಖಾಮುಖಿ ನಿರಾಕರಿಸಲು ಹಿಂದೇಟು ಹಾಕುತ್ತಿದ್ದಾರೆ. ಭಾರತದ ಆರ್ಥಿಕತೆಯನ್ನ ಸತ್ತ ಆರ್ಥಿಕತೆ ಎಂದು ಟ್ರಂಪ್ ಲೇವಡಿ ಮಾಡಿದ್ರು. ಭಾರತದ ಸರಕುಗಳ ಮೇಲೆ ಐವತ್ತು ಪರ್ಸೆಂಟ್ ತೆರಿಗೆ ವಿಧಿಸಿದ್ರು ಮೋದಿ ಅವರು ಬಾಯಿ ಬಿಡುತ್ತಿಲ್ಲ. ಈಗ ನೀವೇ ಹೇಳಿ, ಯಾರು ಸ್ಟ್ರಾಂಗ್ ಪ್ರಧಾನಿ?